Next week ನಿಮ್ಗೆ ಏನಾದ್ರು
Arjun, just make sure ನೋಡಿ ಅಲ್ಲಿ. ಬಾ ಬಾ ಬಾ, ಹಿಂದೆ ಬಾ. ಇಲ್ಲಿ ನೋಡು, ಅಮ್ಮ ಏನ್ ಮಾಡ್ತೀಯ ನೋಡು.
Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಇಂದ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ನನ್ನ ಮಗಂಗೆ ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು. ಅಂದ್ರೆ ಜೂನ್ಗೆ ಅವನಿಗೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಅನ್ಕೊಂಡೆ ಅವನಿಗೆ ಈಗ ಸ್ವಲ್ಪ potty training ಶುರು ಮಾಡೋಣ ಅಂತ. Because potty training ಏನ್ ಹೇಳ್ತಾರೆ, ಒಂದು ಅಷ್ಟು ಈಸಿಯಾಗಿ ಆಗುವಂಥದ್ದಲ್ಲ. ಆ್ಯಂಡ್ ಆಲ್ಸೋ ನನ್ನ ಮಗ ಇನ್ನ ಕೂಡ ಅವನು ಪಾಟಿ ಅಥವಾ ಪೀ ಮಾಡಿದಾಗ ಅವನು ಹೇಳಲ್ಲ, ಮಾಡಬೇಕಾದ್ರೆ ಹೇಳಲ್ಲ, ಮಾಡಾದ್ಮೇಲೆ ಅವ್ನು ಆ್ಯಕ್ಷನ್ಸ್ ಅಲ್ಲಿ ಹೇಳ್ತಾನೆ. ಲೈಕ್ ಅವನದು ಬಾಯಲ್ಲಿ ಹೇಳಲ್ಲ. ಸೊ ನಂಗೆ ಗೊತ್ತಿತ್ತು ಅದು ಟಫ್ ಇತ್ತು ಅಂತ. ಬಟ್ ನಾನು ಇನ್ನ ಡಿಲೇ ಮಾಡಿದ್ರೆ, ಎಸ್ಪೆಷಲಿ ನಾನು 2 ಇಯರ್ಸಿಂದ ಅವನಿಗೆ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿರೋದ್ರಿಂದ ಡಿಲೇ ಮಾಡಿದ್ರೆ ಅದು ಇನ್ನೂ ಡಿಲೇ ಆಗುತ್ತೆ, ಮತ್ತೆ ಅಲ್ಲೂ ಸ್ಕೂಲಲ್ಲೂ ಕಷ್ಟ ಆಗುತ್ತೆ ಅನ್ನೋ ಒಂದು ರೀಸನ್ಗೆ potty training ಶುರು ಮಾಡ್ತಾ ಇದ್ದೀನಿ. ಸೊ ಅದಕ್ಕಾಗೇನೆ ನಾನು ಪಾಟಿ ಸೀಟ್ನ ಕೂಡ ತರಿಸಿದ್ದೆ. ಇದಕ್ಕಿಂತ ಮುಂಚೆ ಅವ್ನು ತುಂಬ ಚಿಕ್ಕವನಿರ್ಬೇಕಾದ್ರೇನೆ ನಾನೊಂದು 2 to 3 2 seats ತರಿಸಿದ್ದೆ. ಅಂದರೆ ಅದು ಏನು ಹೇಳ್ತಾರೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಹಾಗೆ ಕೆಳಗೆ ಕೂತ್ಕೊಂಡು ಮಾಡೋವಂಥದ್ದು ಇರುತ್ತಲ್ಲ, ಸೊ ಆ ಥರ ಸೀಟ್ಸ್ ತರಿಸಿದ್ದೆ. ಬಟ್ ಅವನು ಅದೇ ಯಾವುದ್ರಲ್ಲೂ ಅವನು ಕುತ್ಕೊಳ್ಳೇ ಇಲ್ಲ, ಯಾಕಂದ್ರೆ ಅದು ಹೊರಗೆಲ್ಲೋ ಇರುತ್ತೆ ಕುತ್ಕೊಳ್ಳೋದು. ಅದವನಿಗೆ ಏನೋ ಗೊತ್ತಿಲ್ಲ, he wasn't comfortable. So ನಾನು ಎಲ್ಲೋ ಒಂದು ಯೂಟ್ಯೂಬ್ ವಿಡಿಯೋ ನೋಡಿದಾಗ ಯಾರೋ ಒಬ್ರು ಅವರು ಸಜೆಸ್ಟ್ ಮಾಡಿದ್ದು ಈ ಕಮೋಡ್ಗೆ ಫಿಕ್ಸ್ ಮಾಡೋ ಅಂಥದ್ರಲ್ಲಿ ಸ್ವಲ್ಪ ಅವರು ಈಸಿ ಮಕ್ಕಳಿಗೆ ಅಂತ. ಸೊ ಹಾಗಾಗಿ ನಾನು ಅದೇ ಥರದೇ ಸೀಟ್ ತರಿಸಿದ್ದೀನಿ. ಇದರಲ್ಲಿ ಲ್ಯಾಡರ್ ಕೂಡ ಇರುತ್ತೆ, ಸ್ವಲ್ಪ ದೊಡ್ಡವನಾದ್ಮೇಲೆ ಅವ್ನು ಹತ್ಕೊಂಡು ಹೋಗಿ ಕೂತ್ಕೊಂಡು ಮಾಡೋ ಅಂಥದ್ದನ್ನು ಮಾಡ್ಬೋದು. ಸೊ ಅದ್ರದ್ದೇ ನಾನು ಈಗ ಏನ್ ಹೇಳ್ತಾರೆ ಅಸೆಂಬಲ್ ಮಾಡ್ತಾ ಇದ್ದೀನಿ. ತರ್ಸಾಗಿತ್ತು, ಹೇಗೆ ಅಸೆಂಬಲ್ ಮಾಡೋದು ಸ್ವಲ್ಪ ನಂಗೆ ಕಷ್ಟ ಅಂತಾನೆ ಅನ್ನಿಸ್ತು. Because ಈ ಅಸೆಂಬಲ್ ಅವನ್ನೆಲ್ಲ ನಾನು ಜಾಸ್ತಿ ಮಾಡಿಲ್ಲ, ಯೂಶಲಿ ಅರ್ಜುನ್ ಮಾಡ್ತಾರೆ, ಬಟ್ ಈ ಸತಿ ನಾನೇ ಮಾಡೋಣ ಅಂತ ಮಾಡ್ತಾ ಇದ್ದೆ. ಅರ್ಜುನ್ ಕೂಡ ಇವತ್ತು ಬ್ಯಾಂಗ್ಳೂರ್ ಹೊರಟಿದ್ರು, ಹಾಗಾಗಿ ನಾನೇ ಮಾಡ್ಬೇಕಿತ್ತು. ಹೇಗೋ ಎಲ್ಲ ನೋಡ್ಕೊಂಡು ಒಂದ್ ಲೆವೆಲಿಗೆ ಫಿಕ್ಸ್ ಮಾಡಿದೆ. ಸೊ ನೆಕ್ಸ್ಟ್ ಡೇ ಇಂದ ನನ್ನ ಮಗಂಗೆ ಕೂರಿಸ್ದೆ ಕೂಡ ಯೂಸ್ ಮಾಡಕ್ಕೆ ಅಂತ. ಥ್ಯಾಂಕ್ಫುಲಿ ಆನ್ ಮಾಡ್ದ. ಬಟ್ ಇದು ಎಷ್ಟು ದಿನ ಮಾಡ್ತಾನೆ ಅಂತ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ ನಂದು potty training ಅಂತ. ನಾನು ನಿಮಗೆ ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ. ಸೊ ಇವಾಗ ನನ್ನ ಮಗನ ನಾನು 2 ನ್ಯಾಪ್ಸ್ ಇಂದ 1 ನ್ಯಾಪ್ಗೆ ಟ್ರಾನ್ಸಿಷನ್ ಮಾಡಿದ್ದೀನಿ. ಇದು ಕೂಡ ಅವನಿಗೆ ಆಗಿತ್ತು ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು. ಆಲ್ಸೋ ಸ್ಕೂಲಿಗೆ ಸೇರಿಸ್ಬೇಕು, ಅವಾಗ ಕಷ್ಟ ಆಗುತ್ತೆ ಅಂತ. ಸೊ ಈಗೇನ್ ಮಾಡ್ತೀನಿ ಅಂದ್ರೆ ಎವ್ರಿ ಡೇ ಈವ್ನಿಂಗ್ 5 ಹಂಗೆ ನಾನು ಅವನ್ನ ಪಾರ್ಕಿಗೆ ಕರ್ಕೊಂಬರ್ತೀನಿ. ಆಲ್ಮೋಸ್ಟ್ 5 ಇಂದ 6:30 ತನಕ ಎಲ್ಲ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾನೆ. ಅವನಿಗೂ ಕೂಡ ಒಂದು ಒಳ್ಳೆ ಔಟ್ಡೋರ್ ಗೇಮ್ ಆಗುತ್ತೆ. ಆಲ್ಸೋ ಲೈಕ್ ಆ ಟೈಮ್ ಅವ್ನು ಯಾವಾಗ ನಿದ್ದೆ ಮಾಡೋ ಟೈಮ್ ಇರುತ್ತೆ, ಹೊರಗಿದ್ರೆ ಅವನು ಅದನ್ನ ಚೇಂಜ್ ಮಾಡ್ಕೊತಾನೆ ಅಂತ, I mean ಅವನಿಗೂ ಈಸಿ ಅಂತ ನಾನು ಕರ್ಕೊಂಬರ್ತೀನಿ.
ಇಲ್ಲೇ ಇರ್ಬೇಕು ನೋಡಿ ಫಿಶ್ Rakhee. ಅಲ್ಲಿ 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 ಆ ಕಡೆ ಇರ್ಬೇಕು ಫಿಶು.
ಅಮ್ಮ ಅವಾಗ ನಾನು ಇಲ್ಲಿ ನೋಡಿ ಜಾಲಿ ಇವನು ಓಡ್ ಬಂದಲ್ಲ, ಇವನು ಹಿಡ್ಕೊಳಕ್ಕೆ ಅಂತ ಹಂಗಿಗ್ ಬೀಳ್ತಿರ್ಲಿಲ್ಲ ನಾನು.
ಹ್ಮ್
ಅಮ್ಮ ಮುಂಚೆ ಎಷ್ಟ್ ನಡೆಯೋನು, ಇಡೀ ರೂಮ್ ಎಷ್ಟು ಇದಾಗಿದ್ದಾನೆ ಗೊತ್ತಾ ಅಮ್ಮ?
ಹ್ಮ್
ಸ್ವಲ್ಪ ಹೊತ್ತು ಎತ್ಕೊಂಡ್ಬಿಟ್ರೆ ಮುಂಚೆ ಎತ್ಕೋಬೇಡ ಎತ್ಕೋಬೇಡ ಅನ್ನೋನು.
ನೋಡಿ ನೋಡಿ ನೋಡಿ.
ಇದಕ್ಕೆ ನಾಳೆ ಹೋಗೋಣ ವಿದ್ಯಕ್ಕ ಇಲ್ಲ.
ಹ್ಮ್
ಇವನೇ ನನ್ ಬೆಲ್ಟ್
ಸೊ ಇಲ್ಲಿ ಫಿಶ್ ಪಾಂಡ್ ಕೂಡ ಇದೆ. ಅಂದ್ರೆ ಒಂದ್ ಪಾಂಡ್ ಇದೆ, ಅಲ್ಲಿ ಫಿಶ್ ನ ಬಿಟ್ಟಿದ್ದಾರೆ. ಬಟ್ ತುಂಬಾ ಗಲೀಜ್ ಮಾಡಿರ್ತಾರೆ ಎಲ್ಲಾರು, ಅದು ಇದು ಎಷ್ಟು ಫಿಶ್ ತಿನ್ನಕ್ ಬರುತ್ತೆ ಅಂತ ಅನ್ಕೊಂಡು. ಬಟ್ ಫಿಶ್ಗಳಿದೆ. ಸೊ ಹಾಗಾಗಿ ನನ್ ಮಗ ಎವ್ರಿ ಡೇ ಹೋಗಿ ಫಿಶಿಗೆ ಹಾಯ್ ಹೇಳೋದು, ಫಿಶ್ ನ ನೋಡ್ಕೊಂಬರೋದು, ಫಿಶ್ ಕಿಸಿ ಕೊಟ್ಟು ಬಾಯ್ ಹೇಳೋದು, ಇದು ಕೂಡ ಒಂದ್ ರುಟೀನೇ ಆಗಿದೆ. ಸೊ ಎವ್ರಿ ಡೇ ಹೋಗ್ಬಿಟ್ಟು ಅಮ್ಮ ಫಿಶ್ ಎಲ್ಲಿ ಅಂತ ಕೇಳ್ತಾನೆ, ಅಥವಾ ಅವನೇ ಫಿಶ್ ತೋರಿಸ್ತಾನೆ. ಸೊ ಇದೆಲ್ಲ ಅವನ್ಗೆ ಈಗ ರುಟೀನ್ ಆಗ್ತಾ ಇದೆ.
ಅಲ್ಲಿದೆಯಲ್ಲ
ಪಾರ್ಕ್ ಹತ್ರನೇ ಈ ತರ ತರಕಾರಿ ಎಲ್ಲ ಮಾರ್ತಾ ಇರ್ತಾರೆ. ಅಮ್ಮ ಹೇಳಿದ್ರು ಹೇಗಿದ್ರು ಮಾರ್ತಾ ಇದಾರಲ್ಲ, ತರಕಾರಿ ತಗೊಂಡೆ ಹೋಗೋಣ, ರಾತ್ರಿಗೆ ಏನಕ್ಕಾದ್ರೂ ಆಗುತ್ತೆ ಅಂತ. ಅಮ್ಮ ಯಾವಾಗ್ಲೂ ಇದೇ ಪಾರ್ಕಿಗೆ ಬರ್ತಾರೆ ಈವ್ನಿಂಗ್ ಹೊತ್ತು ವಾಕ್ ಮಾಡಕ್ಕೆ. ಬಟ್ ನನ್ ಮಗ ಯೂಶಲಿ ಆ ಟೈಮ್ ಫ್ರೇಮ್ ಏನ್ ಹೇಳ್ತಾರೆ 5 to 6 ಅಲ್ಲಿ ಅವ್ನು ಮಲಗ್ತಾ ಇದ್ದ. ಹಾಗಾಗಿ ನಾನು ಪಾರ್ಕಿಗೆಲ್ಲ ಕರ್ಕೊಂಡ್ ಬರ್ತಿರ್ಲಿಲ್ಲ. ಈಗ ಅವ್ನು ಎದ್ದಿರೋದ್ರಿಂದ ನಾನು ಅವನು ಪಾರ್ಕಿಗೆ ಕರ್ಕೊಂಡ್ ಬರ್ತೀನಿ. ಸೊ ವಾಪಸ್ ಹೋಗ್ತಾ ನಾನು ಮತ್ತೆ ಅಮ್ಮ ಹೊರಡ್ತೀವಿ ಒಟ್ಟಿಗೆ. ಆಕ್ಚುಲಿ ಇವತ್ತು ಸ್ವಲ್ಪ ಬೇಗ ಹೊರಟ್ವಿ, because Friday ಆಗಿತ್ತು. ಆ್ಯಂಡ್ ಫ್ರೈಡೇ ನಿಮಗೆಲ್ಲ ಗೊತ್ತು, ನಾನು ವೈಭವ ಲಕ್ಷ್ಮಿ ಪೂಜೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಪಾರ್ಕಿಂದ ಬಂದು ಮತ್ತೆ ನನ್ನ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ.
ಈಗ ಕ್ಲಿಯರೇ ಇಲ್ಲ, ಈಗ ಕ್ಲಿಯರ್.
ಹೋಗೋಷ್ಟೊತ್ತಿಗೆ ಸ್ವಲ್ಪ ರೆಡಿ ಮಾಡ್ಕೊಂಡಿರ್ತೀವಿ. ಸೊ ಬಂದಮೇಲೆ ಅಮ್ಮ ಕೆಲವು ಮಾಡೋಕ್ಕೆ ಶುರು ಮಾಡ್ತಾರೆ, ನಾನು ಕೆಲವು ಮಾಡೋಕ್ಕೆ ಶುರು ಮಾಡ್ತೀನಿ. ಮೀನ್ ಟೈಮ್ ನನ್ನ ಮಗನೂ ಕೂಡ ನಿಮಗೆ ಗೊತ್ತು, ಅದನ್ನು ಕೂಡ ಅವನು ಕೂಡ ರೆಡಿ ಮಾಡಿಸ್ಬೇಕು. ಸೊ ಹೀಗೆ ಅಮ್ಮ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಡೋದು, ಕಳ್ಸ ಕೂಡ್ಸೋದು ಅದೆಲ್ಲ ಮಾಡ್ತಾ ಇದ್ರೆ ನಾನು ಸ್ವಲ್ಪ ರೆಡಿ ಮಾಡೋದು, ಆ ಥರ ಮಾಡ್ತಾ ಇರ್ತೀನಿ. ಸೊ ಹೀಗೆ ಎಲ್ಲ ಆಗಿ ಫೈನಲಿ ನಾನು ಇವತ್ತು ಅಂದರೆ ಪಾರ್ಕಿಗೆ ಕರ್ಕೊಂಡು ಹೋಗಿ ಬಂದು ಕೂಡ ಫೈನಲಿ ವೈಭವ ಲಕ್ಷ್ಮಿ ಪೂಜೆನ ಶುರು ಮಾಡಿಕೊಂಡೆ. ಸೊ ಇದು ನಂದು ಎರಡನೇ ಪೂಜೆ ಆಗಿತ್ತು. ಫಸ್ಟ್ ಪೂಜೆ ಶುರು ಮಾಡ್ಕೊಂಡಿದ್ದು ನೆಕ್ಸ್ಟ್ ವಾರನೇ ನನಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಅಂದರೆ ನನಗೆ ನಂದು ಡೇಟ್ ಸಿಕ್ಕಿತ್ತು, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಈಗಾದ್ರೂ ನೆಕ್ಸ್ಟ್ ವಾರ ಶುರು ಮಾಡ್ಕೊಂಡಿದ್ದೀನಿ. ಸೊ 8 ವಾರಗಳಲ್ಲಿ ಇದು ನನ್ನ ಎರಡನೇ ವಾರದ ವೈಭವ ಲಕ್ಷ್ಮಿ ಪೂಜೆ. ಸೊ ಹಾಗಾಗಿ ನೋಡೋಣ, ನಾನು ಆಗಲೇ ಹೇಳಿದ್ದೆ ಅಲ್ವಾ, ವೈಭವ ಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ಎಸ್ಪೆಷಲಿ ನಮಗೆ ಇದೇ ಒಂದು ಪ್ರಾಬ್ಲಮ್, because 8 weeks ನಮಗೆ ಕಂಟಿನ್ಯೂಸ್ ಆಗಿ ಸಿಗಲ್ಲ, ಮಧ್ಯ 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 ಬ್ರೇಕ್ ಆಗುತ್ತೆ ಅಂತ. ನೋಡೋಣ ಯಾವಾಗ ಮುಗಿಯುತ್ತೆ ಅಂತ. ಬಟ್ ಈಗ ನಾನು ಹೇಗಿದ್ರು ಇದು ಎರಡನೇ ವಾರದ್ದು ಪೂಜೆನ ಮಾಡ್ತಾ ಇದ್ದೀನಿ.
ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಂ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ. ಗಣಪತಿಗೆ ಹೂವು ಅರ್ಪಿಸಿ, ಊದುಬತ್ತಿ ಹೊತ್ತಿಸಿ, ಬೆಲ್ಲವನ್ನು ನಿವೇದಿಸಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
The next day.
So ಇದು ಒಂದು ಕ್ಲಿಪ್ಪಿಂಗ್ ಬಂದು ನೀವು ನೋಡ್ತಾ ಇರ್ಬೋದು, ಹಕ್ಕಿಗಳು ಕಾಣಿಸ್ತಾ ಇದೆ. ನಮ್ಮನೇಲಿ ಈ ಗಾರ್ಡನ್ ಅಲ್ಲಿ ಬಂದು ಹಕ್ಕಿ ಗೂಡ್ ಕಟ್ಬಿಟ್ಟು ಮರಿ ಮಾಡಿದ್ವು. ಬಟ್ ಇವತ್ತಿನ ಸ್ಪೆಷಲ್ ಅಂದ್ರೆ ಆ ಮರಿಗಳಿಗೆ ಇವತ್ತು ಹಾರೋದನ್ನ ಹೇಳ್ಕೊಡ್ತಾ ಇದ್ವು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಅಂದ್ರೆ ಅದರಲ್ಲಿ ಈ ಎರಡು ಮರಿ ಇತ್ತು. ಒಂದು ಹಕ್ಕಿ ಹಾರೋದನ್ನ ತುಂಬಾ ಬೇಗ ಕಲ್ತ್ಬಿಡ್ತು, ಬಟ್ ಇನ್ನೊಂದು ಸ್ವಲ್ಪ ಸ್ಲೋ ಇತ್ತು.
ಮೇಲೆ ಹೋಗ್ತಾ ಇತ್ತು, ಬಿದ್ದೋಗ್ತಾ ಇತ್ತು, ಮೇಲೆ ಹೋಗ್ತಾ ಇತ್ತು, ಬಿದ್ದೋಗ್ತಾ ಇತ್ತು, ಆ ತರ ಆಗ್ತಿತ್ತು. ಬಟ್ ಆ ಹಕ್ಕಿಗಳು ಅವನ್ನ ಹೇಗೆ ಮೋಟಿವೇಟ್ ಮಾಡಿ ಅವ್ರ ಸುತ್ತಮುತ್ತನೇ ಇದ್ದು ಹಾರೋದನ್ನ ಹೇಳ್ಕೊಟ್ಟು ಹೇಗೆ ಅದು ಹೋಗೋ ತನಕ ಹೇಗೆ ಅದನ್ನ ಕಾಯ್ತಾವಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಮೇಲ್ಗಡೆ ಒಂದು ಹಕ್ಕಿ ಕೂತಿದೆ ಆಲ್ಮೋಸ್ಟ್ ಸ್ಟೋನ್ ಇನ್ ಎಂಡ್ ಅಲ್ಲಿ. ಸೊ ಅದು ಒಂದ್ ಹಕ್ಕಿ, ಅಂದ್ರೆ ಒಂದ್ ಮರಿ ಹಕ್ಕಿ. ಅದು ತುಂಬಾ ಆರಾಮಾಗಿ ಹಾರಾಡ್ಕೊಂಡಿತ್ತು. ಬಟ್ ಇಲ್ಲಿ ಮೇಲ್ ನಿಮಗೆ ಸ್ಟ್ಯಾಂಡ್ ಮೇಲೆ ಒಂದು ಕೂತಿರೋದನ್ನು ಕಾಣಿಸುತ್ತೆ. ಅದು ಅದ್ರದ್ದು ಒಂದ್ರದ್ದು ಅಮ್ಮ ಹಕ್ಕಿ. ಸೊ ಅಮ್ಮ ಅಥವಾ ಅಪ್ಪ ಗೊತ್ತಿಲ್ಲ, ಅಂದ್ರೆ ಪೇರೆಂಟ್ಸ್, ಒಂದ್ ಪೇರೆಂಟ್ಸ್. ಸೊ ಸುತ್ತಮುತ್ತನೇ ಕಾಯ್ತಾ ಇತ್ತು ಮರಿನ. ನಿಮಗೆ ಮರಿನ ನಾನು ತೋರಿಸ್ತೀನಿ ಕೂಡ, ನಿಮ್ಗೆ ಇಲ್ಲಿ ಕಾಣಿಸ್ಬೋದು. ಆ ಒಂದು ಏನಂತಾರೆ, ಈ ಎಲೆ ಇದೆಯಲ್ಲ, ಆ ಎಲೆ ಮಧ್ಯದಲ್ಲಿ ನಿಮಗೆ ಒಂದು ಗ್ರೇ ಕಲರ್ ಕಾಣಿಸ್ತಿದೆಯಲ್ಲ, ಅದೇ ಹಕ್ಕಿ. ಅದು ಆಕ್ಚುಲಿ ಪಾಪ ಹಾರಕ್ ಹೋಗ್ಬಿಟ್ಟು, ಅಂದ್ರೆ ಅದು ಮೇಲ್ಗಡೆ ಈ ಎಲೆ ಸಿಕ್ಬಿಡ್ತಲ್ಲ, ಅದು ಅದನ್ನ ದಾಟ್ಕೊಂಡ್ ಹೋಗಕ್ ಗೊತ್ತಾಗ್ದಲೆ ಮತ್ತೆ ಅದ್ರಲ್ಲೇ ಬಂದ್ ಕೂತಿದೆ. ಸೊ ಅದ್ರ ಸುತ್ತಮುತ್ತನೇ ಓಡಾಡ್ತಾ ಇದೆ ಅಂದ್ರೆ ಅದ್ರ ಪೇರೆಂಟ್ಸ್ ಹಕ್ಕಿಗಳು, ಅಪ್ಪ ಅಮ್ಮ. ಅದನ್ನ ಅದಕ್ಕೆ ಹಾರೋದನ್ನ ಕಲ್ಸಿ ಅದನ್ನ ಕರ್ಕೊಂಡ್ ಹೋಗೋ ತನಕ ಬಿಡ್ಲಿಲ್ಲ. ಸೊ ಇದು ತುಂಬಾ ಒಂಥರ ಚೆನ್ನಾಗ್ ಅನಿಸ್ತು. ಅಂದ್ರೆ ಎಷ್ಟು ಬೇಗ, ಎಷ್ಟು ನೇಚರಲ್ಲಿ ಎಷ್ಟು ಬೇಗ ಕಲ್ತ್ಕೊಂಡ್ಬಿಡ್ತವೆ ಅಂತ ನೋಡಿ. ಪಾಪ ಅದ್ ಹಾರಕ್ ಟ್ರೈ ಮಾಡ್ತಾ ಇದೆ, ಆಗ್ತಿಲ್ಲ. ಬಟ್ ಆಕ್ಚುಲಿ ಇದೆಲ್ಲ ಮುಗಿಸಿ ನಾನು ನನ್ನ ಮಗಂಗೆ ಸ್ನಾನ ಮಾಡಿಸ್ಕೊಂಡ್ ಬರೋವಷ್ಟೊತ್ತಿಗೆ ಆ ಹಕ್ಕಿಗಳು ಹೋಗಿದ್ವು. ಸೊ that means ಎಲ್ಲ ಎರಡು ಹಕ್ಕಿಗಳು ಚೆನ್ನಾಗಿ ಹಾರೋದನ್ನ ಕಲ್ತು ಹೋಗಿದ್ವು.
ಎಲ್ಲ ಗೊತ್ತಾಗುತ್ತೆ ನೋಡು, ಹೆಂಗ ಆರಿಸ್ಕೊಂಡು ಹೋಗ್ತಾನೆ.
ಅಯ್ಯೋ, ಕೆಳಗೆ ಬಿದ್ದೋಗುತ್ತಮ್ಮ. ಇಲ್ಲಿ ನೋಡು, ಕೆಳಗೆ ಇಲ್ಲಿ ಇಲ್ಲಿ ಕೂತಿದೆ ನೋಡು, ಅಲ್ಲಿ ಕೂತಿದೆ ನೋಡು. ಈ ಕಡೆ ಬರೋ ನೋಡು,
ಇನ್ನು ಆರಿಸ್ಕೊಂಡ್ರೆ ಮುಗೀತು, ಅವಕ್ಕೆ ಊಟ ಕೊಡೋದಿಲ್ಲ.
ಕೂತಿರೋದು ನೋಡಿ ಇಲ್ಲಿ, ನೋಡಿಲಿ ಕೂತಿರೋದು ಪಾಪು, ಅಲ್ಲಿ ಕೂತಿದೆ ನೋಡು.
ಯಾವ
ಸಣ್ಣ ಬೇಬಿ ಬೇಬಿ ಬರ್ಡ್ ನೋಡು ಅಲ್ಲಿ.
ಇದು ಯಾವಾಗಲೂ ಸುಟ್ಕೊಂಡಿದ್ದೀನಿ ನೋಡೇ ಇಲ್ಲ ನಾನು. ಇಷ್ಟಿಷ್ಟು ಸುಟ್ಟೈತೆ. ಇದೆಲ್ಲ ಇವತ್ತು ಬೆಳಗ್ಗೆನ ನೆನ್ನೆನ ಸುಟ್ಕೊಂಡಿರೋದು ಅನ್ಸುತ್ತೆ.
ನೋಡಿ ಅಮ್ಮ ಹೆಂಗ್ ಕಾಯ್ತಾ ಇದೆ ಬೇಬಿ ಬರ್ಡಿಗೆ.
ನಿನ್ನ ಬೊಮ್ಮಿಗೆ ಬಂದು ಕುಕ್ಬೇಕು.
ನೋಡಲ್ಲಿ ಮೇಲ್ಗಡೆ ಬೇಬಿ ಬರ್ಡ್ ಕೂತಿದೆ ನೋಡು.
6 hours later.
ಅಯ್ಯೋ.
ತಾತ ತಾತ ಇದಾರಲ್ಲ ತಾತ.
ನಾನು.
ಅಮ್ಮ ಆಗಲ್ಲ, ಸುಮ್ಮನೆ.
ಅತ್ತ ಅತ್ತನೇ ಎತ್ಕೊಳಕ್ ಹಾಕ್ಬೇಕಲ್ಲ ನಿಮ್ಮ ಅಜ್ಜಿಗೆ.
ಇಬ್ಬರನ್ನ ಎತ್ಕೋಬೇಕಂತೆ.
ನಿಮ್ಮ ಅಜ್ಜಿ ಬಿದ್ದೋಗ್ಬಿಡ್ತಾರೆ.
ಇಬ್ರನ್ನೂ ಎತ್ಕೊಳಕ್ಕಾಗುತ್ತಾ ಬಂಗಾರಿ?
ಇಬ್ರು ಅತ್ತನೂ ಎತ್ಕೊ ಅಂತೆ. ಎಲ್ಲಪ್ಪ.
ಕಿಚ್ಚು ಆಯ್ತು ಕಣಪ್ಪ ಈಗ.
ಸೊ ಅವತ್ತು ಈವ್ನಿಂಗ್ ನಾನು ನಮ್ಮ ಅಣ್ಣನ ಮನೆಗೆ ಕರ್ಕೊ ಬಂದಿದ್ದೆ. ಸೊ ನೋಡಿದ್ರಲ್ಲ ಹೇಗೆ ಜಗಳ ಆಡ್ತಾರೆ ಇವರಿಬ್ರು. ಅಷ್ಟೇ ಜಗಳ ಇದೆ, ಅಷ್ಟೇ ಪ್ರೀತಿ ಕೂಡ ಇದೆ. ಸೊ ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.